ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಈಶ್ವರ್ ಅಂತ. ನಾನು ವೃತ್ತಿಲಿ ಬಂದು ಪಾರಂಪರಿಕ ವೈದ್ಯ ಮತ್ತು ವ್ಯವಸಾಯ ಎರಡಿದೆ. ಮತ್ತು ನಮ್ಮದು ಒಂದು 40 ಹಸುಗಳು, ನಾವು ಗೋಶಾಲೆ ಇದೆ ನಮ್ಮದು. ನಮ್ಮ ಇದು ಬಂದು ಚಾಮಲಾಪುರ ಬೀದಿ, ನಂಜನಗೂಡು. ನಾವು ಈಗ ಇಲ್ಲಿ ನಮ್ಮದು ಒಂದು ಸ್ವಲ್ಪ ವ್ಯವಸಾಯ. ದೇವಸ್ಥಾನ ಬಂದು ಇದು ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನ ಮತ್ತು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ವಿಶಾಲಾಕ್ಷಮ್ಮ ದೇವಸ್ಥಾನ, 3 ದೇವಸ್ಥಾನಗಳು ಬರುತ್ತೆ.
ಹಾಂ ಹಾಂ ಓಕೆ.
ಮತ್ತು ಇಲ್ಲಿ ಒಂದು ಹಿಂದೆ ಒಂದು ಗಂಗಮ್ಮಂದು ದೇವಸ್ಥಾನ ಇದೆ, ಗಂಗಾಮಾತೆದು.
ಹಾಂ ಹಾಂ
ಇದು ಏನಂದರೆ ಈ ವಿಶೇಷ ಏನಂದರೆ ಇದು ಪಶ್ಚಿಮುಖವಾಗಿದೆ,
ಪಶ್ಚಿಮಾಭಿಮುಖ.
ಪಶ್ಚಿಮಾಭಿಮುಖವಾಗಿದೆ.
ಹಾಂ ಹಾಂ
ಇದು ಮೈಸೂರು ಮಹಾರಾಜರು ಬಂದು ಚರ್ಮವ್ಯಾಧಿಯಲ್ಲಿ ಚರ್ಮವ್ಯಾಧಿ ಮೈಸೂರು ಮಹಾರಾಜರಿಗೆ ಬಂದು ವಾಸಿ ಆಗದೆ ಹೋದಾಗ ಇದನ್ನು ದೇವಸ್ಥಾನ ಯಾರೋ ಹೇಳಿ ಕಟ್ಟಿಸಿ ಇದನ್ನು ನರಸೀಪುರದ ಲಿಂಗಾಭಟ್ರು ಅನ್ನೋರಿಗೆ ದಾನ ಕೊಟ್ಟಾಗ ಅದು ವಾಸಿ ಆಗ್ತಾ ಅನ್ನೋ ಒಂದು ಪದ್ಧತಿ ಇದೆ ಇಲ್ಲಿ.
ಹ್ಞೂ ಹಾಂ ಹಾಂ ಓಕೆ.
ಇದು ಇದು ಇಲ್ಲಿರೋದ್ರಲ್ಲಿ ನೀವು ಎಲ್ಲೇ ನೋಡಿ ಉತ್ತರ ಪೂರ್ವಕ್ಕಿದೆ.
ಏನು ಇದೊಂದೇನಾ ಪಶ್ಚಿಮಾಭಿಮುಖವಾಗಿರೋದು? ಹಾಂ ಓಕೆ
ಅದು ಬಿಟ್ಟರೆ ನಿಮಗೆ ದಕ್ಷಿಣೇಶ್ವರದಲ್ಲಿ ದಕ್ಷಿಣಕ್ಕಿದೆ. ಅಷ್ಟು ಬಿಟ್ಟರೆ ನಿಮಗೆ ಪಶ್ಚಿಮವಾಗಿ ಎಲ್ಲೂ ಕಾಣಿಸಲ್ಲ, ಯಾವುದೇ ದೇವಸ್ಥಾನಗಳು ಕಾಣಿಸಲ್ಲ ನಿಮಗೆಲ್ಲೂ. ನೀವು ಪ್ರಪಂಚದಲ್ಲಿ ಹುಡುಕೊಂಡ್ರೆ ಕಷ್ಟನೇ ಸಿಗೋದು.
ಓಕೆ.
ಅದು ಇದೊಂದು ಮಾತ್ರ ಇಲ್ಲಿದೆ, ಹಾಂ ಇಲ್ಲಿದೆ.
ಇದೊಂದು ದೇವಸ್ಥಾನ ಇದೆ. Okay sir.
ಮತ್ತು ಇದೆಲ್ಲ ನಮಗೆ ಮೊದಲು ಈ ಎಲ್ಲ ಸ್ಮಶಾನ ಕಾಣಿಸ್ತಾ ಇರೋದೆಲ್ಲ ಮೊದಲು ಆನೆಗಳು ಮೇಯ್ತಾ ಇರುವಂಥ ಜಾಗ, ಹಿಪ್ಪೆ ತೋಪು ದೊಡ್ಡದಾಗೆ ಕಾಡಿತ್ತು.
ಈ ಸ್ಮಶಾನನಾ ಇದು?
ಇದೆಲ್ಲ ಸ್ಮಶಾನ ಮಾಡಿಬಿಟ್ಟಿದ್ದಾರೆ ಈಗ. ಆ ಕಡೆ ಒಂದು ಸ್ಮಶಾನ ಇದೆಲ್ಲ.
ಹಾಂ ಹಾಂ ಓಕೆ.
ಇಲ್ಲಿಂದ ಅಲ್ಲಿ ನೀವು ಬಂದ್ರಲ್ಲ ರೋಡಿಂದ ಇಲ್ಲಿ ಗಂಟ ಫಸ್ಟ್ ಇದೆಲ್ಲ ಒಂದು ದಸರಾ ಆನೆಗಳು ತಂದು ಇಲ್ಲೇ ಬಿಡ್ತಾ ಇದ್ದು, ಮೇಯಿಸೋಕ್ಕೆ ಮಾಡೋಕ್ಕೆಲ್ಲ ಇಲ್ಲೇ ಮೇಯಿಸ್ತಾ ಇದ್ದಂಥ ಜಾಗ ಇದು.
ಹ್ಞೂ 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 ಓಕೆ. ಹಾಂ,
ಅಲ್ಲಿ ಗಂಟನೂ ನೀವು ದೇವಸ್ಥಾನ ಗಂಟನೂ ಇದು ಜಾಗ ಇದೆ ಅಲ್ಲಿ.
ದಸರಾ ಆನೆಗಳು ಮೇಯ್ತಿದ್ವಾ?
ನಮ್ಮ ಲಿಂಗಭಟ್ರು ಹಾಂ ಫುಲ್ ಇದೆ. ಈಗ ಸದ್ಯಕ್ಕೆ ನಮ್ಮ ಹಸುಗಳು ಮೇಯಕ್ಕೆ ಜಾಗ ಆಗಿದೆ ಅಷ್ಟೇ ಅನ್ಕೊಂಡು
ಓ, ದಸರಾ ಆನೆಗಳು ಮೇಯ್ತಿದಂಥ ಜಾಗದಲ್ಲಿ ನಿಮ್ಮ ಹಸುಗಳು.
ಹಸುಗಳು ಮೇಯ್ತಾ.
ಹಾಂ ಸರ್.
ಅಯ್ಯೋ, ಅವ್ರದಂತೂ ಭಯಂಕರವಾಗಿ ಕೊಡುಗೆ ಇದೆ ಮೈಸೂರು ಮಹಾರಾಜರದ್ದು.
ಹೌದಾ? ಹಾಂ ಹಾಂ
ಬೇಜಾನಿದೆ ಅವ್ರದ್ದು ಆಸ್ತಿಗಳು. ಇಲ್ಲಿ ಚಿನ್ನದ ಗುಡಿ ಉಂಡಿ ಅಂತ ಇದೆ, ಅಲ್ಲಿ ಒಂದಷ್ಟು ದೊಡ್ಡ ಕೆರೆ, 600 ಎಕರೆ ಕೆರೆನ ಅವ್ರ ಹೆಸರಲ್ಲೇ ಉಳಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರಿಂದ ಏನಾರ ಹೊಟ್ಟೋಗಿದ್ರೆ ಇಷ್ಟು ಗೌರ್ಮೆಂಟ್ ಆಗಿದ್ರು ಸುಮಾರು ಬೇರೆಯವರು ಏನೇನೋ ಮಾಡಿಬಿಟ್ಟಿರೋರು.
ಓಕೆ.
ಅವ್ರು ಹಂಗೆ ಇದಿಟ್ಟಿದ್ದಾರೆ. ಪಕ್ಕದಲ್ಲಿ ದಳವಾಯಿ ಇದಂತ ಇದೆ, ಅಲ್ಲಿ ಒಂದು 23 ಎಕರೆ ಜಾಗ ಇದೆ.
ಹ್ಞೂ ಹ್ಞೂ
ಅದು ಈಗ ಸದ್ಯಕ್ಕೆ ಗೌರ್ಮೆಂಟ್ ವಹಿಸ್ಕೊಬಿಟ್ಟಿದೆ.
ಹ್ಞೂ ಹ್ಞೂ ನೋಡಿ, ಮೇಯಕ್ಕೂ ಒಳ್ಳೆ ಜಾಗ ಇದೆ ಇವಕ್ಕೆ.
ಹಾಂ, ಮೇಕೆ ನನಗೆ ಹೇಳಿದ್ನಲ್ಲ, ಇಲ್ಲಿ ಈ ಜಾಗದಲ್ಲಿ ಒಂದು 100 ಹಸು ಇದ್ದರೂ ಆರಾಮಾಗಿ ಸಾಕ್ತೀವಿ.
ಹ್ಞೂ ಹ್ಞೂ
ನನಗೆ ತೊಂದರೆ ಆಗೋದು 2 ತಿಂಗಳು.
ಹಾಂ,
ಯಾವಾಗ ಅಂದರೆ ನನಗೆ ಈ
ಬೇಸಿಗೆ ಕಾಲದಲ್ಲಿ.
ಜೂನ್ ಜುಲೈ ಮತ್ತು ಆಗಸ್ಟ್ ತಿಂಗಳು 2 ತಿಂಗಳು ನಮಗೆ ತೊಂದರೆ. ಮಳೆ ಬಂದು ಹೊಳೆ ತುಂಬಿಡ್ತದೆ ಅಲ್ಲಿ ಗಂಟ.
ಹಾಂ ಹಾಂ
ನಿಮ್ಮ ರೋಡ್ ನಿಂತಿದ್ರಲ್ಲ, ಬಂದ್ರಲ್ಲ ಮೇಯ್ನ್ ರೋಡು, ಅಲ್ಲಿ ಗಂಟು ಬಂದಿತ್ತು, ಅಲ್ಲಿ ಗಂಟ ಬಂದ್ಬಿಡ್ತದೆ.
ಹಾಂ, ಗೊತ್ತು, ನಂಜನಗೂಡು ರೋಡು.
ಅದು 2 ತಿಂಗಳು ಮಾತ್ರ ನನಗೆ ತೊಂದರೆ.
ಹಾಂ ಹಾಂ
ಇನ್ನು ಮಿಕ್ಕದು ನನಗೆ ಎಂಥ ಕಡು ಬೇಸಿಗೆ ಆಗಲಿ ಸಾಕ್ತೀನಿ, ಮೇವಿರುತ್ತೆ.
ಹಾಂ, ಇಲ್ಲಿ ಮೇವಿರುತ್ತೆ.
ಎಂಥ ಕಡು ಬೇಸಿಗೆಲೂ ಮೇವಿರುತ್ತೆ.
ಹಾಂ ಹಾಂ ಹಾಂ,
ಎಂಥ ಇದಿರಲಿ, ಮಳೆನೇ ಒಯ್ದೇನೆ ಇರಲಿ, ಒಂದು ಇದು ಸಿಗುತ್ತೆ.
ಓಕೆ.
ಗ್ರೇಸಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು
ಹಾಂ,
ಜನ ಇನ್ನೂ ತಿಳ್ಕೊಬೇಕು, ಹಾಲೆಲ್ಲ ಬರೀ ನಮ್ಮ ಗಂಜಲ ಸಗಣಿಗೋಸ್ಕರ ಅದೇ ಮೇನ್ ಅಂತಂದು.
ಅದೇ ಈ ಏನಂದರೆ ನಾವು ಇದಿದೆಯಲ್ಲ ಒಂದು ಗಂಜಲ ಮತ್ತು ಸೆಗಣಿನೇ ಮೇಯ್ನ್ ಇದರಲ್ಲಿ.
ಅಲ್ಲ ಸರ್, ಈಗ ನೀವು ಝೀರೋ ಮೇಂಟೆನೆನ್ಸು, ₹1 ಖರ್ಚು ಮಾಡ್ತಾರಲ್ವಾ?
ಒಂದು ರೂಪಾಯಿ ಇಲ್ಲ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ
ಹಾಂ, ಬರೀ ಮೇಯಿಸ್ತೀರಾ, ನಿಮ್ಮ ಶ್ರಮ ತೊಗೊತೀರಾ ಅಷ್ಟೇ ನೀವು ಇದರಲ್ಲಿ.
ಅಷ್ಟೇ ಇದು ಅಂದ್ಕೊಂಡು. ಮೇಯ್ಸೋದು ಅಂದರೆ ನಂದು ಜಮೀನಿದೆ ಇಲ್ಲಿ, ಅಲ್ಲಿ ಬರಲೇಬೇಕು ನಾನು.
ಹಾಂ ಹ್ಞೂ ಹ್ಞೂ,
ಇವತ್ರ ಪಾಡಿಗೆ ಮೇಯ್ತಾ ಇರ್ತವೆ, ನನ್ನ ಪಾಡಿಗೆ ಅಲ್ಲಿ ಇದು ಮಾಡ್ಕೊಳ್ತೀನಿ.
ಓಕೆ.
ಹಾಂ ಅನ್ಕೊಂಡು
ಇದರಿಂದ ನಿಮಗೆ ತಿಂಗಳಿಗೆ ಸಗಣಿಯಿಂದನೇ ನಿಮಗೆ ಲಾಭ. ಸಗಣಿ
ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆ್ಯಕ್ಚುಲಿ ನನಗೆ ಇಷ್ಟು ಹಸುನಲ್ಲಿ ನಾವೇನೋ ಗೋ ಪ್ರಾಡಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಒಂದು 20,000 ರಿಂದ 30,000 ರೂಪಾಯಿ ಲಾಭ ತೆಗಿಬೋದು.
ಹಾಂ ಹಾಂ, ತಿಂಗಳಿಗೆ,
ತಿಂಗ್ಳಿಗಲ್ಲ, ದಿನಕ್ಕೆ
ದಿನಕ್ಕೆ 25,000
20,000 ಲಾಸು ನಮ್ಮ ಈಗ ಸದ್ಯಕ್ಕೆ ನಾವು ಮಾಡ್ತಾಯಿಲ್ಲ.
ಮಾಡ್ತಾ ಇರೋದು.
ಈಗ ಏನಂದರೆ ಈ ಸಗಣಿ ಏನಿದೆಯಲ್ಲ ಇಷ್ಟರಲ್ಲಿ ಅಮ್ಮಮ್ಮ ಅಂದರೆ ಒಂದು 30ರಿಂದ 40 kg ಸಗಣಿ ಬಿದ್ದೇ ಬೀಳುತ್ತೆ.
ಹಾಂ
1 kg ಸಗಣಿಗೆ ನಾವು ಧೂಪದ ಬತ್ತಿ ಮಾಡ್ತೀನಿ ಅಂದ್ರೂ 100 ಧೂಪದ ಬತ್ತಿ ಆಗುತ್ತೆ. 100 ಧೂಪದ ಬತ್ತಿ ಅಂದ್ರೂ 40 kgಗೆ ಎಷ್ಟಾಗ್ತದೆ? 1 kgಗೆ 100, 40 kg 4,000 ರೂಪಾಯಿ ಆಗುತ್ತೆ. 4,000 ರೂಪಾಯಿದು ನನಗೆ ಇವತ್ತಿನ ದಿವಸ ಬರೀ ಸಗಣಿಯಿಂದ ದಿನಕ್ಕೆ 4,000 ರೂಪಾಯಿ ಸಿಗ್ತಾಯಿಲ್ಲ, ಅಷ್ಟಿದೆ.
ಹಾಂ ಹಾಂ,
ಅದಲ್ಲದೆ ಬೇರೆ ಪ್ರಾಡಕ್ಟ್ ಮಾಡ್ತಾ ಇನ್ನೂ ಜಾಸ್ತಿ ಹೋಗುತ್ತೆ, 5-10 ಸಾವಿರ ಗಂಟೆ 20,000 ಗಂಟೆ ಬರುತ್ತೆ ಅದು.
ಓಕೆ.
ಆದರೆ ಇದು ಗಂಜಲ ಇದೆಯಲ್ಲ, ಅಮ್ಮಮ್ಮ ಅಂದರೆ ನಮಗೆ ಹೆಚ್ಚು ಕಡಿಮೆ ಒಂದು 20-25 ಲೀಟ್ರ್ ಗಂಜಲ ಸಿಗುತ್ತೆ.
ಹಾಂ ಹಾಂ,
ಮೆಡಿಸನ್ ಮಾಡ್ತು ಅಂದರೆ ನಾವು ಗಂಜಲದಲ್ಲಿ 1 ಲೀಟ್ರ್ ನಾವೀಗ ಮೆಡಿಸನ್ ಮಾಡ್ತಾ ಇರೋದು ಬರೀ ಗೋ ಸಾರ ತಗೋತಾ ಇದ್ದೀನಿ ಕೆಳಗಡೆ ಗಷ್ಟದ್ದು, ಅದರಿಂದ 1 ಲೀಟ್ರಿಗೆ 500 ರೂಪಾಯಿ ಅಷ್ಟು ಸಿಗ್ತಾಯಿದೆ 1 ಲೀಟ್ರಿಗೆ.
ಹ್ಞೂ ಹ್ಞೂ
ಅದೇ ನಾನು ಹಾರ್ಕ ತೆಗಿತಾ ಇಲ್ಲ. ಹಾರ್ಕ ತೆಗೆದ್ರೂ ನನಗೆ 1 ಲೀಟ್ರಿಗೆ ಅಮ್ಮಮ್ಮ ಅಂದರೆ 450ರಿಂದ 500 ರೂಪಾಯಿ ಸಿಕ್ಕೇ ಸಿಗುತ್ತೆ. ಅದು 1 ಲೀಟ್ರಿಗೆ ಕಡಿಮೆ, ಅದು ಅರ್ಧ ಲೀಟ್ರಿಗೆ ಇದಂತಾರೆ.
ಹ್ಞೂ ಹ್ಞೂ
ಆ ಥರದ್ದು 20 ಲೀಟ್ರು ಲೆಕ್ಕ ಹಾಕಿ 10-12 ಸಾವಿರ ರೂಪಾಯಿ ಅಲ್ಲೇ ಆರ್ಕದಲ್ಲಿ 10-12 ಸಾವಿರ ರೂಪಾಯಿ ಈಗ ಲಾಸ್ ಇದಾಗ್ತಾಯಿದೆ.
ಹ್ಞೂ ಹ್ಞೂ
ಇನ್ನು ಗೋಸಾರದಲ್ಲಿ ಅದುವೇ ನನಗೆ ಲೀಟ್ರಿಗೆ ಒಟ್ಟು 500 ರೂಪಾಯಿನಂಗೆ ಲೆಕ್ಕ ಹಾಕಿ ಒಂದು 10,000 ರೂಪಾಯಿ ಅದು, 10,000 ರೂಪಾಯಿ ಇದು, ಬರೀ ಗೋಮೂತ್ರದಲ್ಲೇ 20,000 ರೂಪಾಯಿ ಮಾಡ್ಬೋದು, ಅಷ್ಟಿದೆ.
ಹ್ಞೂ ಹ್ಞೂ ಆದರೆ ಮಾಡ್ತಾಯಿಲ್ಲ ನೀವು.
ಅಂದರೆ ಈಗ ನನಗೆ ಅಂದರೆ ಒಂದು ಜಾಗ ಸರಿಯಾಗಿ ಆಗಿಲ್ಲ, ಜಾಗ ಆಗಿ ನಾವು ಒಂದು ಫ್ಯಾಕ್ಟ್ರಿ ಥರ ಮಾಡ್ಕೊಂಡ್ರೆ ಅದ್ರಲ್ಲಿ ಲಾಭ ಇದೆ.
ಮತ್ತು ಈಗ ಹೆಂಗೆ ಲಾಭ ನಿಮಗೆ?
ಗೋಮೂತ್ರನೇ ನನ್ಗೆ ತಕ್ಕ ಮಟ್ಟಿಗೆ ನನಗೆ ಹೆಂಗೋ ಜೀವನ ನಡೀತಾ ಇದೆ,
ಅಲ್ಲ, ನಾಟಿ ವೈದ್ಯ ಮಾಡ್ತೀರಾ, ಅದ್ರಲ್ಲಿ ಬಳಸ್ಕೊತೀರಾ ಸ್ವಲ್ಪ?
ಅದರಲ್ಲಿ ಬಳಸ್ಕೊಳ್ತಾ ಇದ್ದೀನಿ ಮೆಡಿಸನಾಗಿ ಅಷ್ಟೇ ಇದೆ ಅಷ್ಟೇ.
ಹಾಂ ಹಾಂ ಓಕೆ. ನೀವು ಈ ಪ್ರಾಡಕ್ಟ್ ಎಲ್ಲ ಮಾಡಿದ್ರೆ ನಿಮಗೆ ಜಾಸ್ತಿ ದುಡ್ಡೇ ಬರುತ್ತಲ್ಲ, ಮುಂದೆ ಮಾಡ್ತೀರಾ?
ಮಾಡ್ತೀವಿ ಮಾಡ್ತೀವಿ, ಒಂದು ಸ್ವಲ್ಪ ಮುಂದೆ ಮಾಡೋಣ ಅಂತ ಪ್ಲ್ಯಾನ್ ಇದೆ ಅಷ್ಟೇ, ಮಾಡಬೇಕು ಎಲ್ಲ.
ಪ್ಲ್ಯಾನ್ ಇದೆ? ಓಕೆ. ಅಂದರೆ ಇವಾಗ ಈಗ ಮೇಯಕ್ಕೆ ಬಿಡ್ತೀರಲ್ವಾ, ಇದ್ರ ಸಗಣಿ ಬೇಕು, ಗಂಜಲ ಬೇಕು,
ಹಾಂ, ಬೆಳಗ್ಗೆ ಹೊತ್ತು ನಾವು ರಾತ್ರಿ ಕಟಾಕಿದ್ಮೇಲೆ ಏನು ಬೀಳುತ್ತೋ ಸಾಕಷ್ಟೇ, ಸಾಕಷ್ಟೇ ರಾತ್ರಿ ಅಷ್ಟು ಸಾಕು.
ಸಾಕಷ್ಟು. ರಾತ್ರಿಯಿಂದ ಬೆಳಗಿನವರೆಗೂ ಎಷ್ಟು ಬೀಳುತ್ತೋ ಅಷ್ಟು ಸಾಕು.
ಮತ್ತು ಬೆಳಗ್ಗೆ ಎದ್ದಾಗ ಗೋಮೂತ್ರ ಏನು ಹುಯ್ಯುತ್ತೋ ಅದನ್ನು ಎದೊಳಿಸಿ ಎದೊಳಿಸಿ ತಗೊಳ್ತೀವಿ, ಅಷ್ಟೇ ಸಾಕು ನಮಗೆ.
ಹ್ಞೂ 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 ಹ್ಞೂ
ಅದೇನು ಜಾಸ್ತಿ ಏನಿದೆಲ್ಲ
24 ಗಂಟೆ ಕೊಡೋ ಗೋಮೂತ್ರ ಗಂಜಲ ಬೇಡ,
ಬೇಡ ನಮ್ಗೆ. ಬೆಳಗ್ಗೆ ಸಿಗೋದು ನಮ್ಗೆ 20 ಲೀಟ್ರ್ ಸಿಗುತ್ತಲ್ಲ, ಸಾಕು ಅಷ್ಟೇ, ಇನ್ನೇನು ಬೇಕು ಅದಕ್ಕಿಂತ.
ಸಾಕು. ಹಾಂ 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 ಸರ್,
8 ದಿವಸದ ಕರು ಹುಲ್ ಮೇಯ್ತಾ ಇದೆ ನೋಡಿ, 8 ದಿವಸದ ಕರು ನೋಡೋಕೆ ಸಾಧ್ಯನೇ ಇಲ್ಲ.
ಹೌದು.
ಒಂದು ತಿಂಗಳಾಗಬೇಕು ಹುಲ್ ಮೇಯ್ಬೇಕಾರೆ.
ಹಾಂ
ಅಲ್ಲಿವರೆಗೂ ಹಾಲು ಕುಡಿತಾರತಾ?
ಹಾಂ,
ಇದು ಮೇಯ್ತಾ ಇದೆ ಆಲ್ರೆಡಿ.
ಆಲ್ರೆಡಿ ಮೇಯ್ತಾ ಇದೆ ಅಲ್ಲಿ, ಅಂದರೆ ಜೊತೆಗೆ ಸೇರುತ್ತಲ್ಲ, ಅವು ಏನೋ ಮೇಯ್ತಾ ಇದೆ, ಇವು ಮೇಯ್ಬೇಕಂತ ಮೇಯ್ತದೆ.
ಹಾಂ, ಕಲ್ತ್ಕೊಳ್ಳುತ್ತೆ. ಅವಾಗ ಹೊಟ್ಟೆ ತುಂಬುತ್ತೆ. ಹಾಂ, ಇರಪ್ಪ, ಇದು ಹೊಟ್ಟೆ ತುಂಬ್ತೈತೆ, ಇದರಲ್ಲೂ ರುಚಿ ಇದೆ, ಬರೀ ಹಾಲು ಕುಡ್ಕೊಂಡಿರೋದು ಯಾಕೆ ಅಂತ.
ನೋಡಿದ ಅಲ್ಲ ಹಾಂ
8 ದಿವಸದ ಮೇಯ್ದು ಎಲ್ಲೂ ನೋಡಿಲ್ಲ ನಾವು.
ಹಾಂ ಹಾಂ
ಆರಾಮಾಗಿ ಅದ್ರ ಜೊತೆ ಮೇಯ್ತಾ
ನೋಡಿ, ಯಾವುದೇ ರೀತಿ ವ್ಯಾಕ್ಸಿನ್ ಇಲ್ಲ, ಏನೂ ಇಲ್ಲ.
ನೋಡಿ ಹುಲ್ಲು ಹೆಂಗೆ ಬಾಯಲ್ಲಿ.
ಜೊತೆ ಬದುಕಿದ್ರೆ ರೋಗ ಇಲ್ಲ ಅನ್ನೋಕೆ ಇದು ನಿದರ್ಶನ.
ಹಾಂ, ಹೌದೌದು, ರೋಗ ಬರುತ್ತೆ.
ಮನೆಯೊಳಗೆ ಕಟ್ಟಾಕ ರೋಗಗಳು, ಜೊತೆ ಇದ್ರೆ ರೋಗ ಇದೆ. ಮನುಷ್ಯ ಹಂಗಾದ್ರೂ ಅಷ್ಟೇ, ಪ್ರಾಣಿಗಳಿಗಾದ್ರೂ
ಕರೆಕ್ಟ್.
ಪ್ರಾಣಿ ಅಷ್ಟೇ, ನಾವು ಹೇಳೋದಷ್ಟೇ. ನಾನು ಮಕ್ಳುಗಳಿಗೆ ಕಾಲಿಗೆ ಚಪ್ಪಲಿ ಹಾಕಿಸ್ಬೇಡಿ ಅಂತ ಹೇಳ್ತೀನಿ. ನಾವು ಮೊದಲು ಚಪ್ಪಲಿ ಹಾಕ್ಸೋದು ಫಸ್ಟ್, ನಾವು ಮಕ್ಳುಗಳಿಗೆ ಕಾಯಿಲೆ ತಂದ್ಕೊಳಕ್ಕೆ ನಾವೇ ಬುನಾದಿ ಹಾಕೋದಂಗೆ.
ಕಾಲಿಗೆ ಚಪ್ಪಲಿ ಹಾಕ್ಬಾರ್ದಾ?
ಚಪ್ಪಲಿ ಹಾಕಿದ್ರೆ ನಿಮ್ಮ ಯಾವುದೇ ಮಕ್ಕಳಾದರೆ ಫಸ್ಟ್ ಕಾಲಿಗೆ ಚಪ್ಪಲಿ ಹಾಕಿದ್ರೆ ನಿಮ್ಮ ಅಲ್ಲಿ ಪ್ರೆಷರ್ ಪಾಯಿಂಟ್ಗಳಿರ್ತವೆ, ಪ್ರೆಷರ್ ಪಾಯಿಂಟ್ಗಳು ಆ್ಯಕ್ಟಿವ್ ಆಗಲ್ಲ.
ಹ್ಞೂ, ಹೌದು ಹೌದು, ಆಕ್ಯುಪ್ರೆಷರ್.
ಏನಂದರೆ ಸುಮ್ಮನೆ ಒಡ್ಡಾಡ್ಕೊಂಡಿತ್ತು. ಈಗ ನೋಡಿ ನಡೀತಾ ಇದ್ದರೆ ನಿಮಗೆ ಅದೇ ಪ್ರಕೃತಿದತ್ತವಾಗಿ ಟ್ರೀಟ್ಮೆಂಟ್ ಆಗುತ್ತೆ.
ಹ್ಞೂ,
ಮತ್ತು ಅದೇನಾಗುತ್ತೆ ಅಂದರೆ ಆ ಪಾಯಿಂಟ್ಗಳು ಆ್ಯಕ್ಟಿವ್ ಆಗ್ತಾ ಇರ್ತವೆ, ಮತ್ತು ಒಂದು ಆರೋಗ್ಯ ಚೆನ್ನಾಗಿ ಸಿಗ್ತಾ ಇರುತ್ತೆ.
ಕರೆಕ್ಟ್. ಹ್ಞೂ
ನಾವು ಯಾವಾಗ ಅವೆಲ್ಲ ಬಿಟ್ಟು ನಾವು ಮಕ್ಕಳು ನೊಂದೋಯ್ತವೆ ಬಿಟ್ಟೋಯ್ತವೆ ಅಂತ ಇದಾಗ್ತದೋ ಅವತ್ತಿನ ದಿವಸ ಮಕ್ಕಳು, ನೀವು ನೋಡಿದ್ರಲ್ಲ ಈಗಿನ ಮಕ್ಳುಗಳು ಎಲ್ಲ ಪ್ರತಿಯೊಂದು ಕಾಯಿಲೆ.
ಹ್ಞೂ ಹೌದು,
ಈಗ ನೋಡಿ ನಾವು ಹೆಚ್ಚು ಕಡಿಮೆ ನಮಗೇನೆ ನಾವು ಚಿಕ್ಕದ್ರಲ್ಲಿ ನಾನು ಕಂಡ ಮಟ್ಟಿಗೆ 15ನೇ ವಯಸ್ಸಲ್ಲೇ ನಾನು ಇದೊಂದಿದ್ದು. 15ನೇ ವಯಸ್ಸಿಂದ ಈ ವಯಸ್ಸು ಗಂಟ ನಾವು
ಕಾಯಿಲೆ ಇಲ್ಲ.
ಯಾವುದೇ ಹಾಸ್ಪಿಟ್ಲಿಗೆ ಹೋದದ್ದು ಇದೇ ಇಲ್ಲ ನನ್ನ ಕಂಡು ಆ ಥರ.
ಹಾಂ ಹಾಂ
ಈಗ ಒಂದು ಅಮ್ಮಮ್ಮ ಈಗ ನಮಗೆ 30 ವರ್ಷದ ಮೇಲಾಯಿತು, 35 ಅಂದರೆ ಟೋಟಲ್ ನಮ್ಗೆ 47 ವರ್ಷ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ವರ್ಷದಲ್ಲಿ ನಾವು 30-32 ವರ್ಷ ನಾವು ಯಾವುದೇ ಹಾಸ್ಪಿಟ್ಲ್ ಮುಖನೂ ನೋಡಿಲ್ಲ.
ಅವತ್ತಿಂದ ಚಪ್ಪಲಿ ಹಾಕಿಲ್ವ ನೀವು?
ಈಗ ನಾನು ಈಗ ಒಂದು 15 ವರ್ಷ ಆಯಿತು ಬಿಟ್ಟು.
ಈಗೆಲ್ಲರೂ ಹೋಗ್ಬೇಕು ನೀವು ಮೈಸೂರಿಗೆ, ಬೆಂಗಳೂರಿಗೆ.
ಎಲ್ಲೇ ಹೋಗಲಿ ನಾ ಯಾವ ಜಾಗ ಹೋದರೂ ಹಿಂಗೇನೆ,
ಹಳ್ಳಿದಲ್ಲೂ ಚಪ್ಪಲಿ ಹಾಕೊಂಡಿಲ್ಲ, ಎಲ್ಲೂ ಹಾಕೊಳ್ಳಲ್ಲ.
ಚಪ್ಪಲಿ ಹಾಕೊಳ್ಳಲ್ಲ. ಅಯ್ಯೋ,
ಎಲ್ಲೂ ಇಲ್ಲ.
ಕಾಲು ಒತ್ತಬೇಕು, ಆರೋಗ್ಯ ಚೆನ್ನಾಗಿತ್ತು.
ಅಲ್ಲ, ಅದೇನೋ ಸರಿ, ನೋಡೋರ್ ಮಧ್ಯೆ ಕಾಲು ಚಪ್ಪಲಿ ಇಲ್ಲ ಅಂತಂದ್ರೆ ಸರ್ ಮೊದಲು
ನೋಡೋರು
ಏನು
ನೋಡೋದೆ, ಜನ ನೋಡೋದೆ ಮೊದಲು ಅವ್ನು ಕೆಳಗಡೆಯಿಂದ ನೋಡ್ತಾರೆ, ಮೇಲ್ಗಡೆವರೆಗೂ ಏನೇನು ಹಾಕಿದ್ದಾನೆ ಅಂತ.
ನೋಡ್ತಾರೆ, ತತ್ವಗಳು ಇಟ್ಕೊಂಡಿರ್ತೀವಲ್ಲ, ಅದನ್ನ ಬೇರೆಯವ್ರಿಗೋಸ್ಕರ ಕಾಂಪ್ರಮೈಸ್ ಆಗಬಾರ್ದು ಅಂತ ಅವರು.
ಹಾಂ
ನಮ್ದೇನಂದರೆ ಈಗ ನಾ ಹೆಂಗಿದ್ರೆ ಹಂಗೆ ಸ್ವೀಕಾರ ಮಾಡಬೇಕು ಅಷ್ಟೇ.
ಹಾಂ ಹಾಂ
ನನ್ನಲ್ಲೇನಿದೆ ನನ್ನ ವಿದ್ಯೆಗೆ ಬೆಲೆ ಅಷ್ಟೇ.
ಹೌದು.
ನಾನು ಇರೋದು ನನಗೆ ನನಗೊಂದು ಕಂಫರ್ಟ್ ಆಗೋಂಗೆ ನಾವು ಇರ್ತೀವಿ ಅಷ್ಟೇ.
ಈಗ ನೀವು ನಿಮ್ಮನ್ನು ನೋಡಿದ್ರೆ ಏನೂ ಓದಿಲ್ಲಪ್ಪ ಇವನು ಅನ್ಕೊಬಿಡ್ತಾರೆ. ನೀವೇನು ಓದಿದ್ದೀರಾ?
ನಂದು ಡಿಪ್ಲೊಮಾ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗು, EMI ಮಾಡಿದೆ ಎಲೆಕ್ಟ್ರಿಕಲಲ್ಲಿ, ಪ್ಲಸ್ ಜನಪದ ವೈದ್ಯ ಆಗಿದೆ.
ಹಾಂ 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 ಓಕೆ.
ಮತ್ತು ಗೋವಿಂದು ಇದಿದೆ, ಅದರದ್ದು ಕೋರ್ಸ್ ಇದೆ, ಅದು ಇದೆ, ಮುಗಿಸ್ಕೊಂಡಿದೆ. ಇಷ್ಟು ಸದ್ಯಕ್ಕೆ ಇದಾಗಿದೆ ಅಷ್ಟೆ.
ಹ್ಞೂ ಹ್ಞೂ ವಿದ್ಯಾವಂತರು, ಈ ಕಡೆ ಹಸು ನಾಟಿ ವೈದ್ಯ ಮಾಡ್ತಾ ಇದ್ದೀರಾ, ಹಸುಗಳನ್ನೂ ಇಟ್ಕೊಂಡಿದ್ದೀರಾ, ಎಲ್ಲೋದ್ರೂ ಚಪ್ಪಲಿ ಹಾಕಲ್ಲ ನೀವು, ವೇಷಭೂಷಣ ಇದೇ ರೀತಿ ಯಾವಾಗಲೂ ಇರುತ್ತೆ.
ಪಾರಂಪರಿಕ ವೈದ್ಯ ಒಂದು ಯಾವಾಗಲೂ ಇದೇ ಇರುತ್ತೆ. ಏನಾರು ಹೊರಗಡೆ ಹೋದರೆ ಒಂದು ವೈಟ್ ಶರ್ಟು, ಒಂದು ವೈಟ್ ಪಂಚೆ ಹಾಕೊಂಡು ಹೋಗೋದಷ್ಟೆ.
ವೈಟ್ ಶರ್ಟು, ಪ್ಯಾಂಟು ಗಿಂಟು ಅಂತೇನಿಲ್ಲ.
ಪ್ಯಾಂಟ್ ಬಿಟ್ಟೆ ಹೆಚ್ಚು ಸುಮಾರು ವರ್ಷ ಆಗೋಯ್ತು.
ಹಾಂ
ಕೆಲಸ
ಹಾಂ
ಬಿಟ್ಟಾಗಲೇ ಪ್ಯಾಂಟ್ ಬಿಟ್ಟು, ಅದು ಒಂದು 15 ವರ್ಷ ಆಯಿತು.
ಹಾಂ ಹಾಂ
ಪ್ಯಾಂಟೆಲ್ಲ ಬಿಟ್ಟು ಯಾವಾಗಲೇ ಎಲ್ಲ ಬಿಟ್ಟು ಒಂದು ನನ್ನ 17ನೇ ವಯಸ್ಸಲ್ಲಿ ಈ ಪ್ರತಿಯೊಂದು ನನ್ನ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ 17ನೇ ವಯಸ್ಸಲ್ಲಿ ತಲೆನೋವು ಬಂತು. ತಲೆನೋವು ಬಂದು ಮಹದೇಶ್ವರ ಬೆಟ್ಟ ಸೇರಿದೆ. ಆವಾಗ ಫಸ್ಟ್ ಇಯರ್ ಡಿಪ್ಲೊಮಾ, ಆವಾಗ ಡಿಟೈನ್ ಆಯಿತು. ಫಸ್ಟ್ ಇಯರ್ ಡಿಟೈನ್ ಆಯಿತು. ಎಷ್ಟು ತಲೆನೋವು ಅಂದರೆ ನೀವು ಮುಂದೆ ಇರೋರು ಯಾರೂ ಕಾಣಿಸ್ತಾ ಇರಲಿಲ್ಲ.
ಹಾಂ
ನನಗೆ ಅಷ್ಟು ತಲೆನೋವು, ಮಣ್ಣು ಮಂಜಾಗ್ಬಿಡೋದು. ಈ ಮಳೆ ಹೋಯ್ತು ಅಂದರೆ, ಇಷ್ಟು ಗಾಳಿ ಆಡ್ತು ಅಂದರೆ ನನಗೆ ಮುಂದೆ ನೀವು ಯಾರಿದ್ದೀರಿ ಅಂದರೆ ವಾಯ್ಸ್ ಕೇಳ್ಕೊಂಡು ನಾನು ಇದು ಅನ್ಬೇಕಾಯ್ತು, ಅಷ್ಟು ಬ್ಲರ್ ಆಗಿಬಿಡೋದು ಕಣ್ಣು.
ಓಕೆ.
ಆಮೇಲೆ ಹಂಗೆ ಯಾವುದೋ ಒಂದು ಮಾತಿಗೆ ಮಹದೇಶ್ವರ ಬೆಟ್ಟ ಸೇರಿದೆ.
ಹಾಂ ಹಾಂ
ಅಲ್ಲಿ ಸೇರಿದ ಮೇಲೆ ನನಗೆ ಒಂದಷ್ಟು ಗಿಡಮೂಲಿಕೆ ಅದು ಇದು ಅಂತ ಇದು ಮಾಡ್ದೆ.
ಹಾಂ
ಅಲ್ಲಿ ನಾನು ಕಾಫಿ, ಟೀ, ಈ ಸಕ್ಕರೆ ಐಟಮ್ಮು, ಮೈದಾ ಹಿಡಿದು ಮತ್ತು ಮಾಂಸ ಮಾಡಿ ಎಲ್ಲ ಪ್ರತಿಯೊಂದು ನಾನು 17ನೇ ವಯಸ್ಸಲ್ಲಿ ತ್ಯಜಿಸ್ಬಿಟ್ಟೆ.
ತ್ಯಜಿಸಿದ್ರಿ.
ಆವಾಗ ಬಿಟ್ಟಿದ್ದು ಇದುವರೆಗೆ ಯಾವುದೂ ಮುಟ್ಟಿಲ್ಲ.
ಓಕೆ. ಅದೇನೋ ಚಿಕ್ಕ ಕರ ಏನೋ ತಿಂತೈತಲ್ಲ ಸರ್,
ಏನು ಅಲ್ಲಿ ಎಲೆಗಳು ಇರುತ್ತೆ
ಅದಕ್ಕೆ ತಿನ್ನೋದು ಅಂತ ಗೊತ್ತಿಲ್ಲ, ಅದು ಸುಮ್ಮನೆ ಬಾಯಿಗೆ ಹಾಕೊಂಡೈತೆ.
ಒಟ್ಟಿನಲ್ಲಿ ಇದಂತೆ. ಅದೇನಿಲ್ಲ, ಅಲ್ಲಿ ಸೊಪ್ಪುಗಳು ಬಿಟ್ಟಿರೋದು, ಸೊಪ್ಪುಗಳು ಇರುತ್ತೆ.
ಹ್ಞೂ ಹ್ಞೂ ತಿರ್ಗಾ ಸ್ಟಾರ್ಟ್ ಆಯಿತು ಮಳೆ ಹನಿ.
ಒಂದು ನಮ್ಮ ಹಸು ಕರುಗಳಿಗೆ ಈಗ ಸುಳಿ, ಕೀಲು ಸುಳಿ, ಪಾತಾಳ ಸುಳಿ, ಸಂಕಲ್ ಸುಳಿ. ಸಂಕಲ್ ಸುಳಿ ಅಂದರೆ ಅದು ನಮ್ಮನ್ನ ಈ ಜೈಲಿಗೆ ಅದಕ್ಕೆ ಇದಕ್ಕೆ ಹಾಕಿಸ್ಬಿಡ್ತವೆ.
ಹಾಂ
ಆ ಥರ ಎಲ್ಲ ಒಂದು ಇದಿದೆ. ನಮ್ಮಲ್ಲಿ ಎಲ್ಲ ಸುಳಿನೂ ಇದೆ, ಆಲ್ಮೋಸ್ಟ್ ಮುಕ್ಕಾಲು ಭಾಗ ಎಲ್ಲ ಥರನೂ ಇದೆ. ಆದರೆ ಏನಾಗುತ್ತೆ ಅಂದರೆ ಇದುವರೆಗೆ ನಮಗೇನು ತೊಂದರೆ ಮಾಡಿಲ್ಲ. ಅವು ಬಂದಮೇಲೆ ನನ್ನ ಜೀವನನೇ ಒಂಥರ ಬೇರೆ ಥರ ಆಗಿದೆ. ಆವಾಗೆಲ್ಲ ಮೊದಲು ಒಂದು 100 ರೂಪಾಯಿಗೂ ಕಷ್ಟಪಡ್ತಾಯಿದ್ದೆ. ಇವತ್ತೊಂದು ದಿವಸ ಲಕ್ಷಾಂತರ ರೂಪಾಯಿ ಹೆಂಗೋ ಇಟ್ಕೊಂಡಿದ್ದೀನಿ.
ಹಾಂ, <laughs> 4 ವರ್ಷದಿಂದ ಅಲ್ಲ, 4 ವರ್ಷದಿಂದ ಲಕ್ಷಾಂತರ ರೂಪಾಯಿ ನೋಡಿದ್ದೀರಾ,
ಹಾಗೆ ಯಾವಾಗಲೂ ಇರುತ್ತೆ. ಬೇಜಾರು ನೋಡಿದ್ದೀನಿ ಅಲ್ಲ, ಈ ಮನೇಲಿ ಇದ್ದಂಗೆ ಇರುತ್ತೆ ಇರುತ್ತೆ ಅಷ್ಟಿದೆ.
ಇದ್ದಂಗಿರುತ್ತೆ.
ಆದರೆ ಯಾವುದೂ ನನಗೆ ತೊಂದರೆ ಕೊಟ್ಟಿಲ್ಲ ಅವು. ಒಂದು ಸಾಕೋದ್ರಿಂದ ಯಾವುದೇ ವಾಸ್ತು ದೋಷ ಆಗಲಿ ಯಾವುದು ಇದಿಲ್ಲ. ಮತ್ತು ನಮ್ಗೆ ಏನಾರ ಒಂಚೂರು ನಿಮಗೆ ತೊಂದರೆ ಆಯಿತು, ನಮ್ಮ ಮನ್ಸು ಸರಿ ಇಲ್ಲ ಅಂದ್ರೆ ಅವತ್ರ ಹೋಗಿ ಮೈ ಸವರ್ಬಿಟ್ಟು ಅವತ್ತು ಸುಮ್ಮನೆ ನಿಂತ್ಕೊಂಡು ಅವು ಪ್ರೀತಿಯಿಂದ ನೆಕ್ಬಿಟ್ರೆ ಇಡೀ ನಿಮ್ಮ ಎಲ್ಲ ದೋಷನೂ ಕಳೆದೋದಂಗೆ, ಎಲ್ಲ ಸಂಕಷ್ಟಗಳು ಕಳೆದೋದಂಗೆ ಅಷ್ಟಿದೆ.
ಹೌದು ಹೌದು.
ನಾವೇ ಸುಮಾರು ಮನ್ಸಿಗೆ ಸರಿ ಇಲ್ಲ ಅಂದಾಗ ಹೋಗಿ ಅವತ್ರ ಮಧ್ಯೆ ನಿಂತ್ಕೊಬಿಟ್ರೆ 5 ನಿಮಿಷದಲ್ಲಿ ನಮಗೆ ರಿಲ್ಯಾಕ್ಸ್ ಆಗುತ್ತೆ. ನಾವು ಏನು ದೊಡ್ಡ ನಮ್ಮ ದೇವಸ್ಥಾನಗಳು, ನಮ್ಮ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿ ಏನು ರಿಲ್ಯಾಕ್ಸ್ ಸಿಗುತ್ತೋ ಅದಕ್ಕಿಂತ ಜಾಸ್ತಿ ಸಿಗುತ್ತೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಅಲ್ಲಿ ಎಲ್ಲೋ ದೇವ್ರು ಇರ್ಬೋದು ಅಂತ ಜನ ಅನ್ಕೊಂಡಿರ್ತಾರೆ, ಆದರೆ ದೇವ್ರು ಇರೋದಿಲ್ಲಿ.
ಹಾಂ, ಅದೇ ಅಂದರೆ 33 ಕೋಟಿ ದೇವತೆಗಳು ಇದ್ದಾವೆ ಅಂತ ನಮ್ಮ ಇವ್ರು ಹೇಳ್ತಾರಲ್ಲ ಹಿರಿಕರು.
ಹೌದೌದು ಹೌದು. ಅಲ್ಲಿರೋದು ಬರೀ ದೇವ್ರ ಮೂರ್ತಿ, ಇಲ್ಲಿ ನಾವು ದೇವ್ರನ್ನ ನೋಡ್ಬೋದು.
ಹ್ಞೂ, ನಿಜವಾದ ನಮ್ಮ ಒಂದು ಹಸು 64 ಸಾಧು ಸಂತರುಗಳು ಏನು ತಪಸ್ಸು ಮಾಡ್ತಾರೋ ಅಷ್ಟು ಎನರ್ಜಿ ಇದರಲ್ಲಿರುತ್ತೆ, ಅಷ್ಟು ಎನರ್ಜಿ ಇರುತ್ತೆ.
ಹಾಂ ಹಾಂ ಸರ್.
ನೀವು ಬೇಕಾದ್ರೆ ಮೈ ಒಂದು ಸಾರಿ ಹಿಂಗೆ ಸವರಿ, ಆ ಎನರ್ಜಿ ನಿಮಗೆ ಪಾಸ್ ಆಗೋದು ಗೊತ್ತಾಗುತ್ತೆ.
ಏ
ಅದನ್ನು
ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ. ನಾನು ಅದಕ್ಕೆ ನಾಟಿ ಹಸು ಎಲ್ಲಿರುತ್ತೆ ಅಲ್ಲೆಲ್ಲ ಮೈ ಸವರ್ತೀನಿ, ಆ ಚಾನ್ಸ್ ಮಿಸ್ ಮಾಡ್ಕೊಳ್ಳಲ್ಲ ನಾನು.
ಈ ಸಲ ಅದು ಆ ಎನರ್ಜಿ ಪಾಸ್ ಆಗೋದು ನಿಮಗೆ ಒಂದು ಸಾರಿ ಹಿಂಗೆ ಸವರ್ಬಿಟ್ರೆ ಸಾಕು, ಎಷ್ಟೋ ಮೈ ಹಂಗೆ ಜುಮ್ ಅನ್ನಿಸುತ್ತೆ ಅದು ಅಷ್ಟಿದೆ.
ಹಾಂ ಹೌದು. ನನಗೇನೋ ಅನಿಸುತ್ತೆ, ಈ ಸುಳಿಗಳು ನೋಡಿಕೊಂಡು, ಈ ಕೆಲವು ಸುಳಿಗಳಿಂದ ಜೈಲಿಗೆ ಹೋಗ್ತಾರೆ, ಪಾತಾಳಕ್ಕೆ ಹೋಗ್ತಾರೆ. ಮೋಸ್ಟ್ಲಿ ಪರಪ್ನಗರದಲ್ಲಿ ಇದಾರಲ್ಲ ಅವರೆಲ್ಲ ಒಂದೊಂದು ಸುಳಿ ಇರೋ ಹಸುನೇ ಸಾಕಿರ್ಬೇಕು, ಜೈಲ್ಗೆ ಹೋಗ್ಬಿಟ್ಟವ್ರೆ ಅವರೆಲ್ಲ.
ಅಲ್ಲ, ಅವ್ರು ಸಾಕಿಲ್ಲ, ಅದಕ್ಕೆ ಹೋಗಿದ್ದಾರೆ ಅಷ್ಟೆ.
ಮತ್ತೆ ಯಾಕೆ ಹೋದ್ರು ಅವರು ಸರ್? ಈಗ ಜೈಲ್ಗೆ ಹೋಗ್ತಾರೆ ಅಂದ್ರೆ ಹಸು ಇಲ್ಲ ಅವ್ರ ಹತ್ರ, ಸುಳಿ ಇರೋ ಹಸು ಇಲ್ಲ, ಅದ್ಯಾಕೆ ಹೋದ್ರು ಜೈಲ್ಗೆ?
ಸಾಕಿಲ್ಲ, ನಾವು ಮಾಡಮ್ಮ ನಮ್ಮ ಇದು ಒಂದ್ಸಲ ಅಲ್ಲ
ಅದಲ್ಲ ಹಾಂ,
ಸುಳಿ ಇರೋದು ಯಾವ್ದು ತಪ್ಪು ಸುಳಿ ಇದೆ, ಅದು ಕರುನು ಹಂಗೆ ಹುಟ್ಟುತ್ತೆ ಅಂತಿಲ್ಲ, ಒಳ್ಳೆ ಸುಳಿಲ್ಲ ಹುಟ್ಟುತ್ತೆ.
ತಪ್ಪು ಸುಳಿ ಇರೋ ಹಸುಲಿ ಅದೇ ಥರ ಕರು ಉಡಲ್ಲ.
ಓಡಲ್ಲ ಯಾವುದೇ ಕಾರಣಕ್ಕೂ. ನಮ್ಮಲ್ಲೇ ಇದು ನಾನು ತೋರಿಸಿದ್ನಲ್ಲ ಆವಾಗಲೇ, ಅದನ್ನೇ ನೋಡಿದ್ರಲ್ಲ, ಅದು
ಹ್ಞೂ ಹ್ಞೂ ಹ್ಞೂ. ಈಗ ಅಕಸ್ಮಾತ್ ಸುಳಿ, ಈಗ ಒಂದು ನಿಮಿಷ, ಈಗ ನಮ್ಮ ಜನ ನೋಡ್ತಾ ಇರ್ತಾರೆ ಈ ವಿಡಿಯೋ ಅನ್ಕೊಳ್ಳಿ, ಒಂದಷ್ಟು ಜನದ ಹತ್ರ ಸುಳಿ ಕೆಟ್ಟಾಗಿರೋ ಸುಳಿ ಹಸುಗಳಿರ್ತವೆ, ಅದನ್ನ ಕಸಾಯಖಾನೆ ಕೊಡಬೇಕು ಅನ್ಕೊಂಡಿರ್ತಾರೆ. ಅದನ್ನ ನೀವು ಸಾಕ್ತೀರಾ?
ಕೊಡಬೇಡಿ.
ನಿಮ್ಮ ಹತ್ರ ತಂದು ಕೊಟ್ರೆ?
ಓ ಯಾವುದೇ ಕಾರಣಕ್ಕೂ ಕೊಡಬೇಡಿ, ನಮ್ಗೆ ಕೊಡಿ, ನಮ್ಮ ಹತ್ರ ಕೊಡಿ ಸಾಕು.
ಕಸಾಯಖಾನೆ ಕೊಡಬೇಡಿ, ನಿಮ್ಮ ಹತ್ರ ತಂದು ಕೊಡಿ.
ಹಾಂ, ನಂಜನಗೂಡು,
ಓಕೆ ಹೇಳಿ ಸರ್. ಹಾಂ ಹಾಂ,
ಚಾಮಲಾಪುರ ಬೀದಿ, ನಂಜನಗೂಡು ದೇವಸ್ಥಾನ ನಿಯರ್.
ನಿಮ್ಮ ನಂಬರ್ ಹಾಕಿರ್ತೀನಿ ಸರ್, ಯಾರು ಹಸು ತಂದು ಬಿಡಬೇಕು ಅಂತಂದರೆ ಫೋನ್ ಮಾಡ್ತಾರೆ, ನೀವು ಎತ್ಕೊಂಡು ಮಾತಾಡಿ.
ಸರಿ ಆಯಿತು. ಹಸುಗಿಂತ ಕರು ನನಗೆ hallikar ಆಗಬೇಕು, ನಾಟಿ ಹಸು hallikar ಸಾಕು ನನ್ನ ಕರು.
ಅದೇ ನಾಟಿ ಹಸು. ಓಕೆ, ಈಗ ನೆಕ್ಸ್ಟ್ ನಿಮ್ಮ ಜಮೀನು ನೋಡೋಣ ಸರ್.
ಸರಿ ಬನ್ನಿ.
ಭತ್ತ ನಾಟಿ ಮಾಡ್ತಾಯಿದ್ದೀರಾ ಈಗ?
ಇಲ್ಲ, ನಾಟಿ ಇಲ್ಲ, ಈಗ ರೆಡಿ ಮಾಡ್ತಾಯಿದ್ದೀವಿ.
ನೀವು ಅದು ಯಾವ ರೀತಿ ತಯಾರಿ ಮಾಡ್ಕೋತೀರಾ ಮತ್ತು ಸಾವಯವ ರೀತಿಯಲ್ಲೇ ನೀವು ಬೆಳೀತಾ ಇದ್ದೀರಾ ತಾನೆ?
ಹಾಂ, ಬೆಳೀತಾ ಇದ್ದೀವಿ.
ಅದೊಂದು ಸ್ವಲ್ಪ ನೋಡೋಣ. ಅದಾದ ನಂತರ ನಿಮ್ಮ ನಾಟಿ ವೈದ್ಯ ಯಾವ ರೀತಿ ಪದ್ಧತಿಗಳು, ಯಾವ ರೀತಿ ಚಿಕಿತ್ಸೆ ಕೊಡ್ತೀರಾ, ಯಾರ್ಯಾರಿಗೆ ಚಿಕಿತ್ಸೆ ಕೊಡ್ತೀರಾ ಮತ್ತು ನಮ್ಮ ಜನಕ್ಕೆ ಅದು ಯೂಸ್ ಆಗುತ್ತಾ, ಅದನ್ನೆಲ್ಲ ಒಂದು ಸ್ವಲ್ಪ ನೋಡೋಣ ಸರ್.
ಹಾಂ ಹಾಂ, ಸರಿ ಸರಿ ಆಯಿತು.